ಎಲ್ಲರಿಗೂ ನಮಸ್ತೆ. A C S YouTube channel ವತಿಯಿಂದ ಕಳೆದ ಎರಡು ಮೂರು ತಿಂಗಳ ಹಿಂದೆ ನಾವೊಂದು ವಿಡಿಯೋ ಮಾಡಿದ್ದೆವು. ಇದೇ ಒಂದು ಗರ್ಭಗುಡಿಯಲ್ಲಿ ನಿಂತ್ಕೊಂಡು ಒಂದು ವಿಡಿಯೋವನ್ನು ಮಾಡಿದ್ದೆವು. ಆ ವಿಡಿಯೋದಲ್ಲಿ ಏನು ಹೇಳಿದ್ದೆವು ಅಂದರೆ, ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಪವಾಡಗಳು ಹೇಗಿದಾವೆ, ಹೇಗೆ ಇಲ್ಲಿ ಸ್ಥಾಪನೆ ಆಯಿತು ಈ ಮೂರ್ತಿ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡ್ತಿರ್ಬೇಕತ್ತು. ಈ ಮೂರ್ತಿ ಏನಂದರೆ ತ್ರಿಕಾಲದ, ಅಂದರೆ ಮೂರು ಕಾಲದಲ್ಲಿ ಕೂಡ ಮೂರು ರೂಪ ಸ್ವರೂಪವನ್ನು ತಾಳ್ತಕ್ಕಂಥ ಭಾಳ ಅದ್ಭುತವಾದಂಥ ಮೂರ್ತಿ ಅಂತ ಹೇಳ್ತೀವಿ. ಅನೇಕ ಇಲ್ಲಿ ಪವಾಡಗಳು ನಡೆದಿವೆ ಅಂತ ಕೆಲವು ಹಿಂದಿನ ವಿಡಿಯೋಗಳಲ್ಲಿ ನಾವು ಹೇಳಿದ್ದೇವೆ. ಈ ಒಂದು ಕ್ಷೇತ್ರ ಎಲ್ಲಿ ಬರ್ತದ ಅಂತ ನಿಮ್ಮ ತಲೆಯಲ್ಲಿರ್ಬೋದು ವೀಕ್ಷಕರೇ. ಪ್ರಿಯ ವೀಕ್ಷಕರೇ, ಈ ಕ್ಷೇತ್ರ ಬರುವುದು ಕಲಬುರಗಿ ಜಿಲ್ಲೆಯ ಮೊದಲು ಇದು ಏನಂದರೆ ಜೇವರ್ಗಿ ತಾಲೂಕಿನಲ್ಲಿತ್ತು. ಈಗ ಹೊಸ ತಾಲೂಕು ಐತಲ್ಲ ಯಡ್ರಾಮಿ, ಆ ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಸಣ್ಣ ಗ್ರಾಮ ಅದು ಮಾಣಶಿವಣಿಗೆ. ಯಡ್ರಾಮಿನಿಂದ ಕಡ್ಕೋಳನ್ನು ದಾಟ್ ಮಾಡ್ಕೊಂಡು ಬಂದರೆ ಮುಂದೆ ಸಿಗುವುದೇ ಕೇವಲ ಹತ್ತು ಕಿಲೋಮೀಟರ್ ಅಂತರದಲ್ಲಿ, ಅಂದರೆ ಯಡ್ರಾಮಿಯಿಂದ ಹತ್ತು ಕಿಲೋಮೀಟರ್ ಅಂತರದಲ್ಲಿ ಇರುವ ಒಂದು ಅದ್ಭುತವಾದಂಥ ಕ್ಷೇತ್ರ ಅಂದರೆ ಅದು ಮಾಣಶಿವಣಿಗೆ ಅಂತ ಹೇಳ್ತೀವಿ. ಈ ಮಾಣಶಿವಣಿಗೆಯ ಅಧಿದೇವತೆ, ಇಷ್ಟದೇವತೆ, ರಾಜರಾಜೇಶ್ವರಿ, ದುರ್ಗಾ ಪರಮೇಶ್ವರಿ ಅನೇಕ ಹೆಸರುಗಳಿಂದ ಕರೆಯಲ್ಪಡ್ತಕ್ಕಂಥ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಒಂದು ಇಲ್ಲಿ ಏನಂದ್ರೆ ವಿಶೇಷವಾದಂಥ ಮೂರ್ತಿ ಇದೆ ಅಂತ ಹೇಳ್ಬೋದು. ಬೇಡಿದವರಿಗೆ ಬೇಡತಕ್ಕಂಥ ವರಗಳ ನೀಡುವಂಥ ಕಾಮಧೇನು ಕಲ್ಪವೃಕ್ಷ ಅಂತ ಕರಿಬೋದು ಈ ದೇವಿಯನ್ನ. ಅನೇಕ ವ್ಯಕ್ತಿಗಳಿಗೆ ಬಂಜೆತನ ಇದ್ದಂಥ ವ್ಯಕ್ತಿಗಳು ಅನೇಕ ಹರಕೆ ಹೊತ್ತಿಕೊಂಡು ಸಂತಾನವನ್ನ ಪ್ರಾಪ್ತಿಯಾಗಿದೆ. ಕೇವಲ ಒಂದು ವರ್ಷಗಳಲ್ಲೇ ಸಂತಾನ ಪ್ರಾಪ್ತಿಯಾದಂಥ ಅಂಥ ಒಂದು ಶಕ್ತಿಯುತವಾದಂಥ ಶಕ್ತಿಪೀಠ ಅಂತ ಕರಿತೀವಿ. ಪ್ರಿಯ ವೀಕ್ಷಕರೇ, ಯಡ್ರಾಮಿ ತಾಲೂಕಿನಲ್ಲಿ ಬರ್ತಕ್ಕಂಥ ಈ ಮಾಣಶಿವಣಿಗೆ ಗ್ರಾಮದ ಈ ದೇವಿಯ ಜಾತ್ರೆಯನ್ನ ಪ್ರತಿ ವರ್ಷ ನಾವು ಏನಂದ್ರೆ ಹೋಳಿ ಹುಣ್ಣಿಮೆ ದಿವಸ ಆಚರಣೆಯನ್ನು ಮಾಡ್ಕೋತಾ ಬಂದೀವಿ ವೀಕ್ಷಕರೇ. ಸೊ ಈ ವರ್ಷ ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕು, ಅಂದ್ರೆ ಇಪ್ಪತ್ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ದಿವಸ ಏನದಂದ್ರೆ ಈ ಒಂದು ದೇವಾಲಯದ ಪ್ರಯುಕ್ತವಾಗಿ ನಾವೇನ್ ಮಾಡ್ತೀವಿ, ಧರ್ಮ ಸಭೆ ಅಂತ ಮಾಡ್ತೀವಿ. ಈ ಧರ್ಮ ಸಭೆಯಲ್ಲಿ ಏನ್ ಮಾಡ್ಬೋದು ಅಂದ್ರೆ ರಾಜಕೀಯ ಧೋರಣಿಯರು ಇರ್ತಾರೆ, ಆಮೇಲೆ ಶಿವಶರಣರು ಇರ್ತಾರ, ಮಠಾಧೀಶರು ಇರ್ತಾರ. ಇವರೆಲ್ಲರೂ ಸೇರಿಕೊಂಡು ಏನ್ ವಿಚಾರ ಮಾಡ್ತಾರ ಅಂದ್ರೆ ಧರ್ಮದ ಕಲ್ಪನೆ ಹೇಗಿದೆ, ಧರ್ಮ ಯಾವ ರೀತಿಯಾಗಿ ಹೋಗ್ತಾ ಇದೆ, ಧರ್ಮ ಅಂದ್ರೆ ಏನು, ಅಥವಾ ಧರ್ಮದ ಉಳಿವಿಗಾಗಿ ಏನೇನ್ ಮಾಡ್ಬೇಕಂತ ಚರ್ಚೆಗಳಾಗ್ತವ. ಜೊತೆಗೆ ಈ ತಾಯಿಯ ಕುರಿತಾದಂಥ ಅನೇಕ ವಿಚಾರಗಳನ್ನ ವ್ಯಕ್ತಪಡಿಸ್ತಾರ. ನಾವ್ ಹೇಳ್ಬಹುದು ಇಲ್ಲಿ ಸೌದತ್ತಿ ಯಲ್ಲಮ್ಮನಿಗೂ ಮತ್ತು ಈ ಈ ಸ್ಥಳದಲ್ಲಿರ್ತಕ್ಕಂಥ ಮಾಣಶಿವಣಿಗೆ ಯಲ್ಲಮ್ಮಗೂ ಕೂಡ ಬಹಳ ಸಮೀಪದ ಸಂಬಂಧವನ್ನು ಹೊಂದಿದೆ ಅಂತ ಹೇಳ್ತೀವಿ. ಅಲ್ಲಿ ಏಕನಾಥ ಮತ್ತು ಜೋಗಿನಾಥ ಇರ್ತಕ್ಕಂಥ ಒಂದು ಪವಾಡವನ್ನು ನೀವು ಕೇಳಿರ್ಬೋದು. ಒಂದು ಏನಂದ್ರೆ ನೀವು ಯಲ್ಲಮ್ಮ ದೇವಿಯ ಒಂದು ಪುರಾಣ ಪ್ರವಚನಗಳಲ್ಲಿ ಕೇಳಿರ್ತೀರಿ ನೀವು. ಹಾಗೆ ಇಲ್ಲಿ ಏಕನಾಥ ಕೂಡ ನೆಲೆಸಿದ್ದಾನೆ. ಈ ಗುಡಿಯ ಹಿಂಭಾಗದಲ್ಲಿ ನಾವು ಕೆಲವು ವಿಡಿಯೋಗಳಲ್ಲಿ ತೋರಿಸಿದ್ದೀವಿ ಏಕನಾಥೇಶ್ವರ ಅಂತ ಹೇಳಿ. ಆ ಒಂದು ವಿಡಿಯೋದಲ್ಲಿ ಏನ್ ಮಾಡಿವಿ ಅಂದ್ರೆ ಅದರ ಬಗ್ಗೆ ಸಂಪೂರ್ಣವಾದಂಥ ವಿಡಿಯೋಗಳಿದ್ದಾವೆ. ನೀವು ಮತ್ತೊಂದು ಸಾರಿ ನೀವು ಅಲ್ಲಿ ಸರ್ಚ್ ಬಟನ್ ಮೇಲೆ ನೀವು ಚೆಕಪ್ ಮಾಡ್ಬೋದು. ಈ ವಿಡಿಯೋಗಳ ಕ್ಲಿಪ್ಗಳನ್ನು ಕೂಡ ನಿಮಗೆ ಸಿಗುತ್ತವೆ. ಲಾಸ್ಟ್ ಕೊನೆಯದಾಗಿ ಈ ವಿಡಿಯೋಗಳನ್ನು ಕೂಡ ನಾವು ನಿಮ್ಮ ಒಂದು ಸ್ಕ್ರೀನ್ ಮೇಲೆ ಅದನ್ನು ಬರ್ತೀವಿ, ಅದರ ಮೇಲೆ ಟ್ಯಾಬ್ ಮಾಡೋದ್ರ ಮುಖಾಂತರ ಬಗ್ಗೆ ಆ ವಿಡಿಯೋವನ್ನು ಕೂಡ ನೋಡ್ಬೋದು ವೀಕ್ಷಕರೇ. ಸೊ ಹಾಗಾಗಿ ಅಲ್ಲಿ ಇರ್ತಕ್ಕಂಥ ಏಕನಾಥೇಶ್ವರ ಹೀಗೆ ಯಲ್ಲಮ್ಮ ದೇವಿಯ ದೇವಸ್ಥಾನಕ್ಕೂ ನಿಕಟವಾದಂಥ ಸಂಬಂಧ ಇದೆ ಅಂತ ಹೇಳ್ಬೋದು. ಇದು ಮೂಲ ಮೂರ್ತಿ ಏನಂದ್ರೆ ಒಂದು ಹುತ್ತಿನಲ್ಲಿ ಹುಟ್ಟಿಕೊಂಡಂಥ ಮೂರ್ತಿಯಾಗಿತ್ತು, ಅದು ಬಹಳ ಚಿಕ್ಕದಾಗಿತ್ತು. ಸೊ ನಮ್ಮೂರಿನ ಎಲ್ಲ ಗ್ರಾಮಸ್ಥರು ಆಗ್ತಾನೆ ಹೇಳಿದರೆ, ಗ್ರಾಮಸ್ಥರು ಪ್ರತಿ ವರ್ಷದಿಂದ ಬಹು ವರ್ಷಗಳಿಂದ ಆಚರಣೆಯನ್ನು ಮಾಡ್ಕೋತಾ ಬಂದಿದ್ದೀವಿ. ನಮ್ಮೂರಿನ ಎಲ್ಲ ಹಿರಿಯರು ಸೇರಿಕೊಂಡು ಈ ಒಂದು ಅದ್ಭುತವಾದಂಥ ಜಾತ್ರೆಯನ್ನು ಮಾಡ್ತಾ ಇದ್ದೀವಿ ಪ್ರಿಯ ವೀಕ್ಷಕರೇ. ಹಾಗಾಗಿ ಈ ಜಾತ್ರೆಯನ್ನ ಇಪ್ಪತ್ತೈದನೇ ತಾರೀಕು ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಹಳ ವಿಜೃಂಭಣೆಯಾಗಿ ಬೆಳಿಗ್ಗೆ ಕುಂಭಮೇಳವನ್ನು ಜರುಗುತ್ತೆ, ಪಲ್ಲಕ್ಕಿ ಉತ್ಸವ ಇರುತ್ತೆ, ಮತ್ತೆ ಸಾಯಂಕಾಲ ಉಟ್ಟಿಗೆ ಉಡ್ತಕ್ಕಂಥ ಕಾರ್ಯಕ್ರಮ ಇದೆ. ಜೊತೆಗೆ ಒಂದು ಮರಿಬಾರ್ದು ವೀಕ್ಷಕರೇ, ಏನಂದ್ರೆ ಒಂದು ನಾಟಕ ಕೂಡ ಇದೆ, ಒಂದು ಸಾಮಾಜಿಕ ನಾಟಕ ಇದೆ. ಆ ನಾಟಕವು ಕೂಡ ಅವತ್ತು ಪ್ರದರ್ಶನ ಆಗೋದ್ರಿಂದ ಎಲ್ಲ ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಹಾಗೂ ಎಲ್ಲ ಟ್ರಸ್ಟ್ ಪದಾಧಿಕಾರಿಗಳ ಪರವಾಗಿ ನಾನು ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೀನಿ ನಮ್ಮೂರ ಜಾತ್ರೆಗೆ. ತಾವೆಲ್ಲರೂ ಬನ್ನಿ, ತಾಯಿಯ ಕೃಪೆಗೆ ಪಾತ್ರರಾಗಿ ಅನ್ನೋದ್ರ ಹೇಳೋದ್ರ ಮೂಲಕವಾಗಿ ಪ್ರಿಯ ವೀಕ್ಷಕರ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ನಾನು ಭೇಟಿಯಾಗುತ್ತೇನೆ. ನಮಸ್ತೆ.
ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕು ಸುಕ್ಷೇತ್ರ ಮಾಣಸುಣಗಿ ರೇಣುಕಾ ಯಲ್ಲಮ್ಮಾಯಿ ಜಾತ್ರೆ ನಾವು ಮಾಡ್ತಿದ್ದೇವೆ. ಬಹುಕಾಲದಿಂದ ಮಾಡ್ಕೊತ ಬಂದೀವಿ. ಆದರೂ ಈಗ ಅಗದಿ ಭಾಳ ಅಜ್ರಾಮದಿಂದ ನಡ್ಸ್ಕೊಂಡು ಹೊಂಟೀವಿ. ಯಾವ ತೊಂದ್ರೆ ಇಲ್ಲ, ಏನಿಲ್ಲ. ಆ ತಾಯಿ ನಮ್ಮನ್ನು ಯಾವಾಗಲೂ ನಮ್ಮನ್ನು ಕಾಪಾಡ್ಕೊತ ಹೊಂಟಾಳ. ಇಟ್ಟು ಹೆಚ್ಚಿಗೆ ಮಾಡ್ಕೊತ ಹೊಂಟೀವಿ ನಾವು.